ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈ ದಿನ ನಿಮ್ಮ ಪದ್ಯ ಬೇಸಿಗೆ ಇದರ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ನೋಡೋಣ. ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ನಮ್ಮ Edu all-rounder ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪಾಠಗಳನ್ನು ಮಾಡುತ್ತಿದ್ದು ಅವುಗಳನ್ನು ತಪ್ಪದೇ ನೋಡಿ. ಈಗ ಕವಿ ಪರಿಚಯ. ಬಿ ಆರ್ ಲಕ್ಷ್ಮಣರಾವ್ ಈ ಪದ್ಯವನ್ನು ಬರೆದಿದ್ದಾರೆ. ಇವರ ಜನನ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಕೃತಿಗಳು ಗೋಪಿ ಮತ್ತು ಗಾಂಡಲೀನ, ಇವಳು ನದಿಯಲ್ಲ, ಸುಬ್ಬಾಭಟ್ರ ಮಗಳೇ, ಹನಿಗವಿತೆಗಳು ಮುಂತಾದ ಕವನ ಸಂಕಲನಗಳು. ನನಗ್ಯಾಕೋ ಡೌಟು, ಭಲೆ ಮಲ್ಲೇಶಿ ಇತ್ಯಾದಿ ನಾಟಕಗಳು. ಅನೇಕ ಜನಪ್ರಿಯ ಚಲನಚಿತ್ರ ಗೀತೆಗಳನ್ನು ಕೂಡ ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ. ಈ ಪದ್ಯವನ್ನು ಸುಬ್ಬಾಭಟ್ರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆರಿಸಲಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಸೂರ್ಯನು ಭೂಮಿಗೆ ಮಳೆಯನ್ನು ತರಲು ದುಡಿಯುತ್ತಿದ್ದಾನೆ. ಭೂಮಿಯ ಪೋಷಕ ಯಾರು? ಸೂರ್ಯನು ಭೂಮಿಯ ಪೋಷಕ. ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಸೂರ್ಯ ಮರೆಯದೆ ಭೂಮಿಗೆ ಬಿಸಿಲು ಮತ್ತು ಬೆಳಕನ್ನು ನೀಡುವ ಕರ್ತವ್ಯ ಮಾಡುವನು. ಬಿರುಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಬಿರುಬಿಸಿಲಿಗೆ ಮರಗಿಡಗಳು, ಪೊದೆಬಳ್ಳಿಗಳು ಕಂಗಾಲಾಗಿಲ್ಲ. ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನು? ಕಷ್ಟಕ್ಕೆ ನಾವು ಹೆದರಬಾರದು. ನಮ್ಮ ಕರ್ತವ್ಯವನ್ನು ಸಂತೋಷದಿಂದ ನಗುತ್ತಾ ಮಾಡಬೇಕು. ಇತರರನ್ನು ಕೂಡ ನಗಿಸಬೇಕು. ಇದು ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ ಪಾಠ. ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸೂರ್ಯ, ರವಿ, ಆದಿತ್ಯ, ನೇಸರ, ಭಾನು. ಮಕ್ಕಳೇ, ನಿಮಗೆ ಒಂದು ನೆನಪು ಹಾರಿದರೆ ಇರಲಿ ಎಂದು ಹೆಚ್ಚಿನ ಪದಗಳನ್ನು ಕೊಟ್ಟಿದ್ದೇನೆ. ಇಳೆ, ಭೂಮಿ, ಧರಣಿ, ಅವನಿ, ವಸುಂಧರೆ. ಪ್ರಕೃತಿ, ನಿಸರ್ಗ, ನೈಜ, ಸಹಜ, ಸ್ವಭಾವ, ಗುಣ. ಈಗ ಅವನ ಪ್ರಕೃತಿಯೇ ಆಗಿದೆ, ಅವನಿಗೆ ಹಗಲೆಲ್ಲ ನೆಗಡಿ ಆಗುತ್ತದೆ ಅಂತ ಹೇಳ್ತೀವಿ. ಅದು ಕೂಡ ಅಲ್ಲಿಯೂ ಕೂಡ ಸ್ವಭಾವ ಗುಣ ಎಂಬರ್ಥದಲ್ಲಿ ಪ್ರಕೃತಿ ಪದ ಉಪಯೋಗವಾಗುತ್ತದೆ. ಸಾಮಾನ್ಯವಾಗಿ ನಿಸರ್ಗ, ನೈಜ ಬರೆಯಿರಿ. ಸಂಭ್ರಮ, ಉತ್ಸಾಹ, ಸಡಗರ.
ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಪೋಷಕರು ಪೋಷಕರು ಮಕ್ಕಳಿಗೆ ಆಟ ಪಾಠಗಳಲ್ಲಿ ಸಹಾಯ ಮಾಡಬೇಕು. ಕರ್ತವ್ಯ ಸೈನಿಕರ ಕರ್ತವ್ಯವು ದೇಶದ ರಕ್ಷಣೆಗೆ ಮುಖ್ಯವಾಗಿದೆ. ರ ಸಂಭ್ರಮ ರಜೆಯಲ್ಲಿ ಆಟವಾಡುವುದೆಂದರೆ ಮಕ್ಕಳಿಗೆ ತುಂಬ ಸಂಭ್ರಮ. ಧನ್ಯತೆ ಸಮಾಜ ಸೇವಕರು ಜನರಿಗೆ ಸಹಾಯ ಮಾಡುವುದರಲ್ಲಿ ಧನ್ಯತೆಯನ್ನು ಕಾಣುತ್ತಾರೆ. ಬೇಸಿಗೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬೇಸಿಗೆ ರಜೆ ಬಂದಿದ್ದರೂ ಬಿಸಿಲಿನ ತಾಪದಿಂದಾಗಿ ಹೊರಗೆ ಹೋಗಿ ಆಡಲು ಸಾಧ್ಯವಾಗುತ್ತಿಲ್ಲ. ಇದಕ್ಕಾಗಿ ನಾವು ಸೂರ್ಯನನ್ನು ನಿಂದಿಸಬಾರದು. ಸೂರ್ಯನು ಬಿಸಿಲನ್ನು ಕೊಟ್ಟು ಮೋಡಗಳನ್ನು ಕೂಡಿಸಿ ಭೂಮಿಗೆ ಮಳೆಯನ್ನು ತರಲು ದುಡಿಯುತ್ತಿದ್ದಾನೆ. ಅವನಿಗೆ ನಮ್ಮ ಮೇಲೆ ಕೋಪವಿಲ್ಲ, ಅವನಿಗೆ ನಮ್ಮ ಹೊಗಳಿಕೆ ಬೇಕಾಗಿಲ್ಲ. ಸೂರ್ಯನು ನಮಗೆ ಬೆಳಕು ಮತ್ತು ಬಿಸಿಲನ್ನು ಕೊಡುತ್ತಾ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತಿರುವನು. ನಿಸರ್ಗದಲ್ಲಿನ ಗಿಡಮರಗಳು ಹೂವು, ಹಾಯಿ, ಕಾಯಿ, ಹಣ್ಣುಗಳನ್ನು ನೀಡುತ್ತಾ ಸೂರ್ಯನು ಬಿಸಿಲಿನ ತಾಪಕ್ಕೆ ಕಂಗಾಲಾಗದೆ ನಲಿಯುತ್ತಿವೆ. ಸೂರ್ಯನ ಬಿಸಿಲಿನ ತಾಪಕ್ಕೆ ಕಂಗಾಲಾಗದೆ ನಲಿಯುತ್ತಿವೆ. ಅವುಗಳಂತೆ ನಾವು ಕೂಡ ಬಿಸಿಲಿನ ತಾಪಕ್ಕೆ ಸೂರ್ಯನನ್ನು ನಿಂದಿಸದೆ ನಮ್ಮ ಕೆಲಸಗಳನ್ನು ಮಾಡುತ್ತಾ ಧನ್ಯತೆಯನ್ನು ಪಡೆಯೋಣ ಎಂಬುದು ಬೇಸಿಗೆ ಪದ್ಯದ ಸಾರಾಂಶವಾಗಿದೆ. ಆವರಣದಿಂದ ಸೂಕ್ತ ಪದವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಈಗ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತೆರಡು ಅಂತ ಕೊಟ್ಟಿದ್ದಾರೆ. ನಲವತ್ತೊಂಬತ್ತು ಅಕ್ಷರಗಳಿವೆ. ಹ್ರಸ್ವಸ್ವರಕ್ಕೆ ಉದಾಹರಣೆ ಇ ಐ ಓ ಎಂದು ಕೊಟ್ಟಿದ್ದಾರೆ. ಇ, ಐ ಮತ್ತು ಓ ದೀರ್ಘಸ್ವರ ಆಗ್ತವೆ. ಅನುಸ್ವಾರ ವಿಸರ್ಗವನ್ನು ಯೋಗವಾಹಕಗಳು ಅಥವಾ ಯೋಗವಾಹಗಳು ಎಂದು ಕರೆಯುತ್ತಾರೆ. ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳು ಎಂದು ಕರೆಯುತ್ತಾರೆ. ವಿಜಾತೀಯ ಅಕ್ಷ ಒತ್ತಕ್ಷರವುಳ್ಳ ಪದಕ್ಕೆ ಉದಾಹರಣೆ ಇಲ್ಲಿ ನೋಡಿ, ಕೆಳಗಡೆ ಹಗ್ಗ, ಶಕ್ತಿ, ಸುಣ್ಣ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ವಿಜಾತೀಯ ಶಕ್ತಿ, ಇಲ್ಲಾಂದರೆ ಗ ಕ ಗ ಬಂದಿದೆ, ಣ ಕ ಣ ಬಂದಿದೆ, ಅವು ಸಜಾತಿಯ ಒತ್ತಕ್ಷರಗಳು. ಈ ಪದಗಳಿಂದ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಇವುಗಳನ್ನು ನೋಡಿಕೊಳ್ಳಿ. ಆಭರಣ, ಆ ಬರ್ತದೆ, ಆಮೇಲೆ ಭ, ಅದಕ್ಕೆ ಮತ್ತೆ ಪ್ಲಸ್ ಅ, ಮತ್ತೆ ವ್ಯಂಜನ ರ, ಮತ್ತೆ ಅ, ಣ, ಅ. ನಿಮಗೆ ಗೊತ್ತಿರಬೇಕು, ವ್ಯಂಜನ ಮತ್ತು ಸ್ವರ ಕೂಡಿ ಒಂದು ಅಕ್ಷರ ಆಗ್ತದೆ. ಅವಲಕ್ಕಿ, ಅ, ವ್ಯಂಜನ ವ ಮತ್ತು ಅ, ಹೀಗೆ ಅಕ್ಷರಗಳನ್ನು ಬಿಡಿಸಿ ಬರೆಯಲು ನೀವು ಕಲಿಯಬೇಕು. ಸಂಭ್ರಮ, ಇಲ್ಲಿ ನೋಡಿ, ಸ ವ್ಯಂಜನ, ಆಮೇಲೆ ಅಮ್ ಅಂತ ಬರ್ತದೆ ಸ್ವರ. ಹೀಗೆ ಭ, ರ, ಅ, ಮ, ಅ. ಪರಮಾಶ್ಚರ್ಯ, ಇಲ್ಲಿ ಕೂಡ ಈ ರೀತಿಯಾಗಿ ಅಕ್ಷರಗಳನ್ನು ಬಿಡಿಸಿ ಬರೆಯಲು ಕಲಿಯಬೇಕು. ಇಲ್ಲಿಗೆ ಈ ಪದ್ಯದ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ಮುಗಿಸ್ತಾ ಇದ್ದೀನಿ. ತಪ್ಪದೇ ನಮ್ಮ Edu all-rounder ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಮಾಡುವ ವಿಡಿಯೋಗಳನ್ನು ತಪ್ಪದೇ ನೋಡಿ. ಧನ್ಯವಾದಗಳು.